ಮ್ಯಾನೇಜ್ ಮಾಡೋದು ಗೊತ್ತಿಲ್ಲ.
ಏನಾಗಿದೆ ಸರ್, ನಾನು ನಿಜ ಹೇಳ, ನಾವು ನೋಡ್ತೀವ, ಅವ್ನು ನೋಡ್ತೀವ,
ಹಾಂ ಹಾಂ
ಅವರು ನೀರು ಆನ್ ಮಾಡಿದ್ದಾರೆ, ನಾನು ಆನ್ ಮಾಡಬೇಕು. ಅಯ್ಯೋ ಅವರು ಆನ್ ಮಾಡಿದ್ದಾರೆ, ಅವರು ಹೊಡಿತಿದ್ದಾರೆ, ನಾವು ಆನ್ ಮಾಡಬೇಕು.
ಹೌದು. ಅಯ್ಯೋ, ನೀವು ಫಸ್ಟ್ ನೀರು ಕೊಡ್ಬೇಕು ನಮ್ಮ ತೋಟಕ್ಕೆ ಅಂತ.
ಆಮೇಲೆ ಆ ಕಡೆ ಪಕ್ಕದವನು ಮೊನ್ನೆ ರಾತ್ರಿ ಇಡೀ ಹೊಡೆದು ಫುಲ್ ಹಿಂಗೆ ನೀರು ನಿಂತ್ಬಿಟ್ಟಿತ್ತು ಅವ್ರದ್ದು, ಫುಲ್ಲು ನೀರು ನಿಂತಿದೆ.
ಓ ಹ್ಞೂ
ಮತ್ತೆ ಅವತ್ತು ಸಾಯಂಕಾಲ ಆನ್ ಮಾಡಿದ್ದ ರಾತ್ರಿ ಎಷ್ಟು 7 ಗಂಟೆಗೆ ನಾವು ಹೋಗ್ಬೇಕಾದ್ರೆ ಫುಲ್ ನಿಂತೋಗಿತ್ತು ನೀರು, ಹಿಂಗೆ ನದಿಲಿ ಕಾಲುವೆಯಲ್ಲಿ ನಿಂತಂಗೆ ನಿಂತಿದೆ.
ಓಕೆ ಓಕೆ. ಹಾಂ, ಈಗೇನಾಗಿದೆ ಈಗ ನೋಡಿ, ಇದು ಚಳಿಗಾಲ, ಇನ್ನು ನಿಮಗೆ ಅಷ್ಟೊಂದು ನೀರು ಬೇಕಾಗಲ್ಲ.
ಹ್ಮ್
ನಾವು ನೀರು ಕುಡಿತಾ ಇದ್ದೀವಿ ಸರ್ ಈಗ.
ಎಲ್ಲಿ ಕುಡಿತೀವಿ?
1 ಲೀಟ್ರ್ ಕುಡಿಬೇಕು ಅಂದ್ರೆ ಒಂದು ದಿನಕ್ಕೆ ಹೆಚ್ಚಾಗೋಯ್ತು, ಯಾಕೆಂದ್ರೆ ಈ ಚಳಿಗೆ.
ಅಯ್ಯೋ ರೇರ್. ಹೌದು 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 ಹೌದು.
ಇದಕ್ಕೂ ನಿಮಗೆ ಈಗ ಹೊರಗಡೆನೆ ಎಷ್ಟು ಟೆಂಪ್ರೇಚರ್ ಇರುತ್ತೆ ನಮಗೆ, ಈಗೇನು ಒಂದು 30ನೂ ಹೋಗಿಲ್ಲ, ಇದು 20, 25.
ಹ್ಮ್ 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 ಹೌದು ಹೌದು ಹೌದು. 26, 25, 27 ತನಕ ಇದೆ ಚಂದ್ರ.
ಹೌದಾ? ಸಂಜೆ ಅನ್ನೋದಕ್ಕೆ ನಮ್ಗೆ ಒಂದು 15, 18, 15, ಒಂದು 10 ಬರುತ್ತೆ ನಿಮಗೆ ನೈಟೆಲ್ಲ.
ಹೌದು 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 ಹೌದು.
ಸೊ ಆ ಟೆಂಪ್ರೇಚರಲ್ಲಿ ರೂಟು ಏನೂ ಅಸಿಮ್ಯುಲೇಷನ್ ಮಾಡ್ಕೊಳ್ಳಲ್ಲ ನ್ಯೂಟ್ರಿಯೆಂಟ್ಸ್ನ.
ಹಾಂ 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 ಹಾಂ
ಸೊ ಅದಲ್ಲದೆ ನಾವು ನೀರು ಕಟ್ಟಿಬಿಟ್ರೆ ಸೊ ನಿಮ್ಗೆ ಒಂದು ವಾರ 15 ದಿನ ನಿಮ್ಗೆ ಉಸಿರಾಟನೇ ಇರೋದಿಲ್ಲ, ಆಕ್ಟಿವಿಟಿನೇ ಇರಲ್ಲ ಅದು ರೂಟ್ದು.
ಹ್ಞೂ ಏನೋ ಆ್ಯಕ್ಟಿವಿಟೀಸ್ ಇರಲ್ಲ, ಆ್ಯಕ್ಟಿವಿಟೀಸ್ ಇರಲ್ಲ. ಹ್ಞೂ ಹಾಂ ಹಾಂ
ಸೊ ಆದಷ್ಟು ನೀರನ್ನ ಆದಷ್ಟು ಕಡಿಮೆ ಮಾಡ್ಬೇಕು ಚಳಿಗಾಲದಲ್ಲಿ.
ಹಾಂ ಹಾಂ ಹಾಂ
ನೀವು ಇನ್ನೂ ಬೇಸಿಗೆಯಲ್ಲಿ ನೆಕ್ಸ್ಟ್ ಮಂತ್ ಅದ್ರ ನೆಕ್ಸ್ಟ್ ಮಂತ್ ನೀರು ಬೇಕಾಗ್ತದೆ, ಅವಾಗ ಕುಡಿ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗಿಂದನೇ ಸ್ಟಾರ್ಟ್ ಮಾಡ್ಬಿಡ್ತಾರೆ ರೈತರು, ಅದು ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ.
ಎಷ್ಟೋ ಕಡೆ ಚಾನಲ್ ನಿಲ್ಸ್ಬಿಡ್ತಾರೆ ಅಂತೇಳಿ ನಿಮಗೆ ವಾರ ವಾರ ಗಂಟ್ಲೆ ನಿಲ್ಸ್ಬಿಡ್ತಾರೆ ನೀರು.
ನಮಗೇನಾಗಿದೆ ಅಂದರೆ ಇವಾಗ ಒಳ್ಳೆ ಮೊದಲೆಲ್ಲೂ ಇದು ನೀರು ಕಡಿಮೆ ಅಂದರೆ ಇದು ವೋಲ್ಟೇಜ್ ಕಡಿಮೆ ಅಂತೇಳಿ ಇಲ್ಲಿ ಬರೀ ಜಾಸ್ತಿ ಹೊಡಿತಿರ್ಲಿಲ್ಲ. ಇವಾಗ ಹೈಯೆಸ್ಟ್ ಇಲ್ಲೇ ಇದನ್ನ ಬೇರೆ ಹಾಕ್ಸ್ಬಿಟ್ಟಿದ್ದೀವಿ, TC ಕೂರಿಸಿದ್ದೀವಿ, ಹೆವಿ ವೋಲ್ಟೇಜ್ ಇದೆ.
ಚೆನ್ನಾಗಾಯ್ತು ಈಗ, ಒಳ್ಳೆ ನೀರು.
ಹಂಗಾಗಿ ಒಳ್ಳೆ ನೀರು ಎಲ್ಲ ಬೇಕಾದಷ್ಟು ನೀರು.
ಹ್ಞೂ
ನಿನ್ನೆ ಮೊನ್ನೆ ತನಕನೂ 24 ಅವರ್ಸ್ ಕರೆಂಟ್ ಇತ್ತು.
ಹ್ಞೂ
ಇವಾಗ ತೆಗ್ದಿಯಾರೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ನಾವು ಕೊಟ್ಟಿಲ್ಲಲ್ಲ, ಗೊತ್ತಿಲ್ಲ.
ಓಕೆ.
ಇವಾಗೆಲ್ಲ ಹೊಡಿತಾ ಇದೆಯಲ್ಲ ಅಲ್ಲೆಲ್ಲ,
ಈಗೆಲ್ಲ ಬೇರು ಮೇಲ್ಬೇರು ಆಗಿರೋ ಕಾರಣನೇ ನಿಮಗೆ ಏರಿಯೇಷನ್ ಇಲ್ಲ, ಉಸಿರಾಟ ಇಲ್ಲ.
ನೀರು ಜಾಸ್ತಿ ಆಗಿದೆ. ಹಾಂ ಹಾಂ
ಉಸಿರಾಟ ಆಗ್ಬೇಕು ಅಂದ್ರೆ ಕಪ್ಪು ಆಳ ಮಾಡಬೇಕು.
ಹ್ಞೂ
ಕಪ್ಪು ಆಳ ಮಾಡೋದ್ರಿಂದ ಏನಾಗ್ತದೆ, ಈ ಗಿಡ ಮತ್ತೆ ಈ ಗಿಡ ಇಲ್ಲಿ ಉಸಿರಾಟ ಆಗ್ತದೆ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಇಲ್ಲಿರೋ ಸೀಪೇಜ್ ನೀವು ಎಷ್ಟೇ ನೀರು ಹೊಡೆದ್ರು ಸಹಿತ ಬಸಿ ಕಾಲುವೆ ಇದ್ರೆ ನೀರು ಬಂದು ಕಾಲಲ್ಲಿ ಬೀಳ್ತದೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಉಳಿಯೋದಿಲ್ಲ. ಯಾವಾಗ ನೀವು ಬೇರೆ ಭಾಗದಲ್ಲಿ ನೀರು ತೇವಾಂಶ ಆಗೋದಿಲ್ವೋ, ಸೊ ಬಸ್ ಬಂದು ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ
ಸರ್ ಇವಾಗ ಇನ್ನೂ ಎಷ್ಟು ತೆಗಿಬೇಕು ಅಂತ ನಿಮ್ಮ ಅಭಿಪ್ರಾಯ?
1.5 ಆಳ,
ಅಂದರೆ ಇವಾಗ ಇದೆಯಲ್ಲ, ಇಲ್ಲಿಂದ ಒಂದೂವರೆ ಇರಬೇಕು, ಒಂದೂವರೆ ಇರಬೇಕು.
1.5. ನಿಮಗೆ ಔಟ್ಲೆಟ್ ಇಲ್ಲ ಇಲ್ಲಿ,
ಔಟ್ಲೆಟ್ ಅಲ್ಲೇ ಲಾಸ್ಟ್ ಆ ಕಾಲುವೆ.
ಆ ಕಡೆ ಕೊಟ್ಬಿಡ್ಕೆ ಬೆಸ್ಟ್ ಅಲ್ಲ ನಿಮ್ಗೆ.
ಹ್ಞೂ ಹಾಂ ಹಂಗೆ ಕೊಡ್ಬೋದು.
ಹಂಗಾದ್ರೆ ಹೋಗಿ ಕೊಡ್ಬೋದು ನೀವು. ನೀವು ಹಿಂಗೆ ಕೊಡಲ್ವಾ ಈ ಮೂಲೆಗೆ?
ನಾವು ಹಿಂಗೆ ಕೊಡಲ್ಲ, ಹಿಂಗೆ ಇಲ್ಲೇ ಇಲ್ಲ, ಮಾಡಿಸೇ ಇಲ್ಲ ನಾನು.
ಒಳ್ಳೇದಾಯ್ತು.
ಅದೇ ಸೀದಾ ಅಲ್ಲಿ ಹೋಗಿ ಡೌನ್ ಇದೆಯಲ್ಲ, ಇಲ್ಲ ನಾವು ಜೆಟ್ ಆನ್ ಮಾಡಿದ್ರು ಈ ಕಾಲುವೆಗಳಲ್ಲೆಲ್ಲ ಕೆಲವು ಹೋಗ್ತವೆ, ಕ್ಲೀನ್ ಮಾಡಿಸ್ಬೇಕು, ಕ್ಲೀನ್ ಮಾಡಿಸಿ.
ಹಾಂ ಹಾಂ ಸರ್, ನೀವು ತೋಟಕ್ಕೆ ಬಸಿ ಕಾಲುವೆನ ಪಕ್ಕ ಮಾಡ್ಕೊಳ್ಳಿ.
ಹ್ಞೂ
ನೀವು ಒಂದು ವರ್ಷ ನ್ಯೂಟ್ರಿಯೆಂಟೇ ಕೊಡೋದು ಬೇಡ, ಸೊ ಗಿಡ ಚೇಂಜ್ ಆಗ್ತದೆ.
ಹ್ಞೂ ಹೌದಾ?
ಹಾಂ, ಓಕೆ
ನೀವು ಹೇಳ್ದಂಗೆ ನಾನು ಇವಾಗಲೇ ಮಾಡಿಸ್ತೀನಿ.
ಮಾಡಿ.
ಹಾಂ
ನೀವು ಸರಿಯಾಗಿ ಬಸಿ ಕಾಲುವೆ ನೀವು ಯಾವಾಗಲೂ ಮುಂಗಾರಿಗೆ ಹೋಗಿ, ಮೇ ಜೂನ್ the best ನೀವು ಬಸಿ ಕಾಲುವೆ ಹೊಡಿಲಿಕ್ಕೆ.
ಹಂಗಿದ್ರೆ ಹಾಂ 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 ಹಾಂ
ಈಗ ಬೇಸಿಗೆ ಇರ್ತದ, ಚಳಿಗಾಲ ಇರ್ತದೆ. ಚಳಿಗಾಲದಲ್ಲಿ ನೀವು ರೂಟ್ ಡಿಸ್ಟರ್ಬ್ ಮಾಡಬಾರ್ದು, ಯಾಕೆ ಗರ್ಭ ಕಟ್ತಾ ಇರ್ತದೆ.
ಹಾಂ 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 ಹಾಂ
ಸೊ ಮೇ ಜೂನ್ ಇದೆಯಲ್ಲ the best ನೀವು ಬಸಿ ಕಾಲುವೆ ಹೊಡಿಲಿಕ್ಕೆ.
ಹಾಂ ಹಾಂ ಅಂದರೆ ಮಳೆ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲೇ.
ರೈಟ್ ಟೈಮಲ್ಲಿ ನೀವು ಯಾವ್ದಾರು ಒಂದು ಹದ ಮಳೆ ಬೀಳಕ್ಕೆ ನೀವು ಇಟಾಚಿಲಿ ಇರಬೇಕು.
ಹ್ಞೂ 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 ಹ್ಞೂ
ಸೊ ಅದು ಭಾಳ ವ್ಯವಸ್ಥಿತವಾಗಿ ನೀವು ಮಾಡ್ಬೋದು.
ಹ್ಞೂ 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 ಹ್ಞೂ.
ಸೊ ಅದೊಂದು ಮಾಡ್ಕೊಳ್ಳಿ. ಸೊ ನ್ಯೂಟ್ರಿಯೆಂಟ್ ಏನೇನು ಕೊಟ್ಟಿದ್ದೀರಿ ಇದಕ್ಕೆ?
ಸರ್, ನ್ಯೂಟ್ರಿಯೆಂಟ್ ಅಂತ ನಾನು ಭಾರಿ ಸ್ಪೆಷಲಾಗಿ ಯಾವತ್ತೂ ಏನೂ ಟ್ರೀಟ್ ಮಾಡಿಲ್ಲ. ಏನಿದ್ರು ಸೀಮೆ ಗೊಬ್ಬರ, ಇವಾಗಲೂ ಸೀಮೆ ಗೊಬ್ಬರ ಇದೆ.
ಏನು ಅದೇ ಸೀಮೆ ಗೊಬ್ಬರ ಅಂದರೆ 10-26 ಯಾಕೆ ಇಷ್ಟ ತಂದಿದ್ದೀರಾ?
ಇದು ಇದು ಅದು ಮೊದಲೇ ಇದೊಂದು ಸ್ವಲ್ಪ ಇತ್ತು, ಇದು ಹೊಸದಾಗಿ ನಾನು ಮತ್ತೆ ಇವಾಗ ಹಾಕ್ಬೇಕಂತ ತಂದ್ಬಿಟ್ಟಿದ್ದೆ. ಬರೀ ತೋರಿಸ್ತೀನಿ, ಶೆಡ್ಡಲ್ಲಿದೆ, ನೀವು ನೋಡಿ.
ಓಕೆ.
ನಾನು ಇದೊಂದು ಥರದ್ದು ಮರ್ತೆ ಸ್ಲಿಪ್ಪು.
ಬೋರಾಕ್ಸು, ಸಮೃದ್ಧಿ ಏನು ಬೇಕೋ ಎಲ್ಲ ತಂದಿದ್ದೀರಿ. ಬಟ್ 10-26 ಯಾಕೆ ಇಷ್ಟ ತಂದಿದ್ದೀರಾ?
ಅದು ಮೊದಲೇ ಇದೊಂದು ಸ್ವಲ್ಪ ಇತ್ತು, ಇದು ಹೊಸದಾಗಿ ನಾನು ಮತ್ತೆ ಇವಾಗ ಹಾಕ್ಬೇಕಂತ
ಓಕೆ
ತಂದ್ಬಿಟ್ಟಿದ್ದೆ. ಅದಾದ್ಮೇಲೆ ಅದೇ ನಂದೀಶ್ ಹತ್ರ ಮಾತಾಡಿ ನಾನು ಹಾಂ ಹಾಂ ಮಾತಾಡಿ ಭವಾನಿ ಹತ್ರ ಹೋಗಿ ನಾನು ಅದೇ ನೀವು ಇರಲಿಲ್ಲ,
ಓಕೆ. ಅವತ್ತು ಯಾವತ್ತೋ ಕಾಲ್ ಮಾಡಿದ್ರು ಅವರು ಅವಾಗೇ. ಹ್ಞೂ.
ಅವ್ರ ಹತ್ರ ಹೋಗಿ ಅದು ಇದನ್ನ ತಗೊಂಬಂದೆ.
ಈಗ ಸರ್ ನಿಮ್ಮ ಹತ್ರ 10-26 ಇದೆಯಲ್ವಾ, ಈಗ ಇದನ್ನ ನೀವು ಯಾವಾಗಲೂ ಅಷ್ಟೇ 10-26 150 ಗ್ರಾಮ್ ಮೇಲೆ ನೀವು 1 ಗ್ರಾಮು ಹೋಗಬಾರ್ದು.
ಹಾಂ, ಹೌದಾ?
ಒಂದು ಗಿಡಕ್ಕೆ 150 ಗ್ರಾಮ್ 10-26.
ಹ್ಞೂ
ಇಲ್ಲೇನಾಗಿದೆ ಅಂದರೆ ಎಲ್ಲರೂ ಇರ್ರೆಸ್ಪೆಕ್ಟಿವ್ ಆಗಿ ಬಳಕೆ ಮಾಡಿ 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 ಫಾಸ್ಫರಸ್ ರಿಚ್ ಆಗಿ ಹೋಗ್ಬಿಟ್ಟಿದೆ ಮಣ್ಣಲ್ಲಿ, ರಂಜಕ ಅಂತ ಹೇಳ್ತೀವಿ.
ಹಾಂ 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 ಹಾಂ.
ಈಗ ಏನಾಗುತ್ತೆ ಇದರಲ್ಲಿ ಏನಿರುತ್ತೆ ಅಂದರೆ 10 ಸಾರಜನಕ, 26 ರಂಜಕ, 26 ಪೊಟ್ಯಾಶ್ ಇರುತ್ತೆ.
ಓಕೆ ಓಕೆ. ಹಾಂ ಹಾಂ.
ಸೊ ಅಡಿಕೆಗೆ ರೇಷಿಯೋ ಇದೆ ಏನಂತ ಹೇಳಿದ್ರೆ ನಿಮಗೆ 100 ಸಾರಜನಕ,
ಹ್ಞೂ ಹ್ಞೂ
40 ರಂಜಕ, 140 ಪೊಟ್ಯಾಶ್ ಈ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು ಸರ್ ಯಾವಾಗಲೂ.
ಹ್ಞೂ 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 ಹ್ಞೂ.
ನಾವು NPK ಅಂತ ಹೇಳ್ತೀವಿ.
140. ಹಾಂ ಹಾಂ. ಬಟ್ ಆ ರೇಂಜಲ್ಲಿ ಇದೆಯಾ ಗೊಬ್ಬರ?
ಇಲ್ಲಿ ನೋಡಿ, 100 ಸಾರಜನಕ ಅಂದರೆ 100 ಸಾರಜನಕ ಬೇಕು,
ಹೌದು. ಹಾಂ, ಹೌದು.
40 ರಂಜಕ ಬೇಕು, 140 ಪೊಟ್ಯಾಶ್ ಬೇಕು.
ಹಾಂ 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 ಹಾಂ.
ಇಲ್ಲೇನಾಗಿತ್ತು, ಈ ಫಾಸ್ಫರಸ್ನ ನೀವು
ಹ್ಞೂ
ಒಂದು ವರ್ಷಕ್ಕೆ 300 ಗ್ರಾಮು ನೀವು ಯಾವುದು 10-26 ಕೊಟ್ಟರೆ ಒಂದು ವರ್ಷಕ್ಕೆ ಹೇಳ್ತಾ ಇರೋದು, ಒಂದು ಸಾರಿಗಲ್ಲ, ಎರಡು ಸಾರಿ ಮಾಡ್ತೀರಲ್ಲ ಗೊಬ್ಬರ, ವರ್ಷದಲ್ಲಿ ಎರಡು ಸರ್ತಿ ಮಾಡ್ತೀರಿ.
ಹ್ಞೂ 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 ಹ್ಞೂ. ಹೌದೌದು, ಹೌದೌದೌದು.
ಒಂದು ವರ್ಷಕ್ಕೆ 300 ಗ್ರಾಮ್ ಫಾಸ್ಫರಸ್ 10-26 ಬಳಕೆ ಮಾಡಿದ್ರೆ 40 ಗ್ರಾಮ್ ಫಾಸ್ಫರಸ್ ಬಂದೋಯ್ತು.
ಹ್ಞೂ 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 ಹ್ಞೂ. ಗೊತ್ತಾಯ್ತು ಗೊತ್ತಾಯ್ತು, ಆ ಲೆಕ್ಕದಲ್ಲಿ.
ಸೊ ಉಳಿದಿರೋದ್ರಲ್ಲಿ ಈಗ ನಾವು ಇದನ್ನೇ ಫಸ್ಟ್ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗಿರೋದು.
ಹ್ಞೂ
ಯಾಕೆಂದರೆ ಅಡಿಕೆಗೆ ಬೇಕಾಗಿರೋದು ಫಾಸ್ಫರಸ್ ಕಡಿಮೆ ಪೋಷಕಾಂಶ ಅಂದರೆ ಇದೆ ರಂಜಕ.
ಹ್ಞೂ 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 ಹ್ಞೂ
ಸೊ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗ 300 ಗ್ರಾಮ್ ನಾವು 10-26 ಬಳಕೆ ಮಾಡಿದ್ರೆ ಒಂದು ಸಾರಿಗೆ 150, ಒಂದು ಸಾರಿಗೆ 150, ಇದು ಬಂದಾಯಿತು ಕ್ಯಾಲ್ಕುಲೇಷನ್.
ಹ್ಞೂ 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 ಹ್ಞೂ.
ಇನ್ನು ಸಾರಜನಕ, ಇದು ರಂಜಕ, ಇದು ಸೇಮ್ ಇರುತ್ತಲ್ಲ, ಇದು ಬೇಕಾಗುತ್ತೆ, ಇದು ಬೇಕಾಗುತ್ತೆ ಈಗ.
ಅದೇ. ಹ್ಞೂ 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 ಹ್ಞೂ
ಸೊ ಇದನ್ನೇನು ಮಾಡಿಸ್ಬೇಕು ನೀವು, ಮತ್ತೆ ಅಡಿಷನಲ್ ಆಗಿ ಯೂರಿಯಾನ ಒಂದು 80ರಿಂದ 100 ಗ್ರಾಮ್ ಮತ್ತೆ ಅಡಿಷನಲ್ ಆಗಿ ಸೇರಿಸ್ಕೋಬೇಕು.
ಹ್ಞೂ. ಯೂರಿಯಾನಾ?
ಹಾಂ,
ಹೌದಾ? ಓಕೆ.
ಪೊಟ್ಯಾಷಿಯನು ಅಷ್ಟೇ, ಒಂದು ಪೊಟ್ಯಾಶ್ನ ಒಂದು 100 ಗ್ರಾಮು, ಈ 80 ಗ್ರಾಮು ಯೂರಿಯಾ ಸೇರಿಸ್ಕೋಬೇಕು.
ಹ್ಞೂ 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 ಹ್ಞೂ. ಹೌದಾ?
ಇವಾಗ ಇದು ಸರಿಯಾಗುತ್ತೆ, ಈ ರೇಷೋಗೆ ಬರುತ್ತೆ.
ಹಾಂ, ಓಕೆ ಓಕೆ.
ಇದು ಇಷ್ಟು ವರ್ಷದ ರಿಸರ್ಚ್ ಹೇಳೋದು ಸರ್. ಇದು ಅಡಿಕೆಗೆ ಮಿಕ್ಸ್ ಮಾಡ್ಕೋಬೇಕು.
ಹಾಂ ಹಾಂ, ಅಂದರೆ ಮಿಕ್ಸ್ ಮಾಡ್ಕೋಬೇಕು ನೀವು ಹೇಳೋ ಪ್ರಕಾರ.
ಈ ರೇಷೋದಲ್ಲಿ ಹೋದರೆ ನಿಮಗೆ ಇದು ನ್ಯೂಟ್ರಿಯೆಂಟ್ ಆಗಿ ಬಳಕೆ ಆಗುತ್ತೆ.
ಹ್ಞೂ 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 ಹ್ಞೂ
ಅಕಸ್ಮಾತ್ ನೀವು ಇದನ್ನು ಅರ್ಧ kg ಕೊಟ್ಟರೆ ಕೆಮಿಕಲ್ ಆಗುತ್ತೆ.
ಹ್ಞೂ. ಹಾಂ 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 ಹಾಂ
ನೀವು ಕೆಮಿಕಲ್ ಕೊಡಬೇಕಾ ನ್ಯೂಟ್ರಿಯೆಂಟ್ ಕೊಡಬೇಕಾ ಯೋಚನೆ ಮಾಡ್ಬೇಕು ಈಗ.
ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಸೊ ಈಗ ಬಾಡಿಗೆ ನಾನು ಕಾರ್ಬೋಹೈಡ್ರೇಟ್ಸ್ ಎಷ್ಟು ಬೇಕು, ಮಿನರಲ್ಸ್ ಎಷ್ಟು ಬೇಕು, ಪ್ರೋಟೀನ್ಸ್ ಎಷ್ಟು ಬೇಕು ಅಷ್ಟು ತಿನ್ನಬೇಕು.
ಕರೆಕ್ಟ್ ಕರೆಕ್ಟು. ಅಂದರೆ ಇದು ಯಾವುದೋ ಬೇರೆದಕ್ಕಾಗಿ ರೆಡಿ ಮಾಡಿರ್ತಾರೆ, ಇಲ್ಲಿ ತಗೊಂಡು ನಾವು ಸುರಿತಾ ಇದ್ದೀವಿ.
ಎಲ್ಲಿ ತಗೊಂಬಂದು ಸುರಿತೀವಿ ನಾವು.
ಹಾಂ.
ಫೀಲ್ಡ್ ಕ್ರಾಪಿಂಗ್ ಮಾಡಬೇಕಾಗಿರೋದು ಪ್ಲಾಂಟೇಶನ್ ಕ್ರಾಪಿಂಗ್ ಮಾಡಿದಾಗ ಸೊ ಈ ರೇಷೋ ಹೋಗ್ಬೇಕೇ ವಿನಃ ಇರ್ರೆಸ್ಪೆಕ್ಟಿವ್ ಆಗಿ ಹೋಗಬಾರ್ದು.
ಹ್ಞೂ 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 ಹ್ಞೂ
ಜೊತೆಗೆ ಈ ಜಿಂಕ್, ಇದು ಬೋರಾನ್, ಇದು ಆಕ್ಚುಲಿ ಜಿಂಕ್ ಎಲ್ಲಿದೆ?
ಹ್ಞೂ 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 ಹ್ಞೂ.
ಹಾಂ, ಇದು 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 ಜಿಂಕ್ ಇದ್ರದ್ದು.
ಇದೆ, ಇದ್ರೊಳಗಡೆ ಇದೆ. ಹ್ಞೂ, ಇದ್ರೊಳಗಡೆ ಇದೆ. ಹಾಂ, ಹ್ಞೂ
ಹಾಂ, ಜಿಂಕ್ ಇದೊಂದು 60 ಗ್ರಾಮ್ ಒಂದು ಗಿಡಕ್ಕೆ, ಬೋರಾನು ಒಂದು 20 ಗ್ರಾಮ್ ಒಂದು ಗಿಡಕ್ಕೆ.
ಹ್ಞೂ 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 ಹ್ಞೂ
ಇದು 10.5% ತುಂಬ ಪರ್ಸೆಂಟೇಜ್ ಚೆನ್ನಾಗಿರುತ್ತೆ ಇದು ಬೋರಾಕ್ಸ್.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸೊ ಇದನ್ನು ಅಡಿಷನಲ್ ಆಗಿ ಕೊಡಿ. ಇದು calcium, magnesium, sulphur secondary nutrients.
ಹ್ಞೂ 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 ಹ್ಞೂ
ಈಗ ಒಂದು ಗಿಡಕ್ಕೆ major nutrients,
ಹ್ಞೂ ಹ್ಞೂ
secondary nutrients, micro nutrients ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇವು ಮೂರು ಬಳಕೆ ಆಗಬೇಕು ಅಂದರೆ ಮೇಜರ್ ನ್ಯೂಟ್ರಿಯೆಂಟ್ಸಲ್ಲಿ ಯೂರಿಯಾ, ಸೂಪರು, ಪೊಟ್ಯಾಶ್ ಮುಂದೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ. ಅದು ಹ್ಞೂ ಹಾಂ, ನಮ್ಮದು ಮೇಜರ್, ಹೌದು.
ಯೂರಿಯಾ, ಸೂಪರ್, ಪೊಟ್ಯಾಶ್ ಬಂದ್ಬಿಡ್ತದೆ.
ಹಾಂ ಹಾಂ.
ಇದು ಮೇಜರ್ ನ್ಯೂಟ್ರಿಯೆಂಟ್ ಆಯಿತು.
ಹ್ಞೂ
ಸೆಕೆಂಡರಿ ನ್ಯೂಟ್ರಿಯೆಂಟ್ಸಲ್ಲಿ ಇದು ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರ್ ಅಂತ ಸಮೃದ್ಧಿ ಅಂತ ಬಂದಿದೆಯಲ್ಲ, ಇದು ಆಯಿತು.
ಹ್ಞೂ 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 ಹ್ಞೂ.
ಮೈಕ್ರೋ ನ್ಯೂಟ್ರಿಯೆಂಟ್ಸಲ್ಲಿ ಇದು ಬೋರಾನು ಮತ್ತು ಜಿಂಕ್, ಇದು ಮೈಕ್ರೋ ನ್ಯೂಟ್ರಿಯೆಂಟ್.
ಹಾಂ, ಮೇಲ್ಗಡೆ ಕೊಡ್ತಿದ್ವಲ್ಲ ಅದು. ಹ್ಞೂ ಹ್ಞೂ ಹ್ಞೂ.
ಈ ಮೂರು ಪಂಗಡಗಳಾಗಿ ಮಾಡಿದ್ದಾರೆ, ವಿಂಗಡಣೆ ಮಾಡಿದ್ದಾರೆ.
ಹಾಂ ಹಾಂ. ಹ್ಞೂ ಹಾಂ ಹಾಂ ಹಾಂ.
ಈ ಮೂರು ಭಾಗಗಳನ್ನ ನಾವು ಸರಿಯಾಗಿ ಗಿಡಕ್ಕೆ ಅವಶ್ಯಕತೆ ನೋಡ್ಕೊಂಡು ಕೊಟ್ಟರೆ will be safe.
ಹ್ಞೂ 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 ಹ್ಞೂ
ನಾವಿಲ್ಲ, ನಾವು ಇದನ್ನ ಇಲ್ಲೇ ತಪ್ಪೋಗ್ತಾ ಇದ್ದೀರಿ ನೀವು.
ಹ್ಞೂ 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 ಹ್ಞೂ. ಓಕೆ.
ಇದನ್ನು ಓಕೆ, ಈಗ ಹೆಂಗೋ ಅವರು ಯಾರು ನಿಮ್ಮ ನಂದೀಶ್ ಹೇಳಿದ್ರು, ಕರೆಕ್ಟಾಗಿ ತಗೊಂಬಂದ್ರಿ, ಬಟ್ ಇದರಲ್ಲೇ ತಪ್ಪೋಗಿದ್ದೀರಾ.
ನಂದೀಶ್ ಹೇಳಿದರು. ಓಕೆ, ಹಾಂ. ಇದು ಇದು ಹಾಂ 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 ಹಾಂ.
ಸೊ ಇದನ್ನು ಸರಿ ಮಾಡಬೇಕು.
ಇವಾಗ ನಾವೇನು ಮಾಡ್ಬೇಕಂದ್ರೆ ಇದನ್ನು ಉಳಿಸ್ಕೊಂಡು ಜಾಸ್ತಿ ಯೂರಿಯಾ ಮತ್ತು ಪೊಟ್ಯಾಷ್ನ ತರಬೇಕು.
ಉಳಿಸ್ಕೊಂಡು ಬೇಕಾದ್ರೆ ಸಸಿ ಗಿಡಕ್ಕೂ ಬಳಕೆ ಪೊಟ್ಯಾಷಿಯಂ ತಗೊಳ್ಳಿ. ಹಾಂ, ಎಸ್, ಯಾವುದಾದ್ರೂ ಈಗ ಎಲ್ಲ ನೀಮ್ ಕೋಟೆಡೇ ಬಂದಿದೆ.
ಯಾವ್ದು ಸರ್ ಅದು ಯೂರಿಯಾ ಪೊಟ್ಯಾಶ?
ನೀವು ಯಾವ ಕಂಪ್ನಿ ತಂದ್ರೂ ಯೂರಿಯಾ ಒಳ್ಳೆ ಕ್ವಾಲಿಟಿದೇ ಇರ್ತದೆ, ಏನು ತಲೆ ಕೆಡಿಸ್ಕೋಬೇಡಿ.
ಹಾಂ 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 ಹಾಂ
ಸೊ ಯೂರಿಯಾ ಸೇಫು. ನೀವು ಪೊಟ್ಯಾಶು IPL potash ತಗೊಳ್ಳಿ, ಚೆನ್ನಾಗಿ ಪರ್ಸೆಂಟೇಜ್ ಅದಕ್ಕೆ.
ಹಾಂ. ಆಯ್ತು ಆಯ್ತು ಆಯಿತು.
ಕೆಂಪು ಪೊಟ್ಯಾಶ್ ಬರುತ್ತಲ್ಲ, ಅದನ್ನು ನೀವು ಒಂದು
ಓಕೆ. ಇವಾಗ ನಾನು ಹಂಗಿದ್ರೆ ಇದನ್ನು ಎಷ್ಟು ಹಾಕಬೇಕು?
150 ಗ್ರಾಮ್ ಎಷ್ಟು ಗಿಡಕ್ಕೆ ಹೇಳಿದ್ದು?
ಇದು 1600 ಗಿಡಕ್ಕೆ 150 ಗ್ರಾಮ್ ಇದು.
150 ಇಂಟು 1600,
ಹ್ಞೂ,
240 kg Sir.
240.
ಈಗ ನಿಮಗೆ 5 ಬ್ಯಾಗು 10 20 10 26 ಸಾಕು. 1 2 3 4 5.
ಅಯ್ಯೋ ಅಯ್ಯೋ ಅಯ್ಯೋ. ಓ,
ಇನ್ನೆಷ್ಟಿದೆ? ಅಯ್ಯೋ, ನೀವೇನು ಸರ್
ತುಂಬ ಇದೆ ಸರ್. ಇದೇ ಸಾಕಾಗಿತ್ತು ಹಂಗೆ. ಇದಕ್ಕೊಂದು 2 ಬ್ಯಾಗ್ ತಂದಿದ್ರೆ ಸಾಕು. ಇದು ಹಳೆಯದು.
ಸಾಕಾಗ ಇದೆ ನೋಡಿ, ನಮಗೆ ಇರ್ರೆಸ್ಪೆಕ್ಟಿವ್ ಕೆಮಿಕಲ್ ಹಾಕ್ತಾ ಇದ್ದೀರಿ ಈಗ.
ಹಾಂ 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 ಹಾಂ
ಈ ರೈತರು ಎಷ್ಟೋ ಜನ ಹೇಳ್ತಾರೆ ನನಗೆ, ಏನು ಹೇಳ್ತಾರೆ ಅಂದರೆ, ಸರ್ ಕೆಮಿಕಲ್ ಗೊಬ್ಬರಗಳನ್ನ ಬಳಕೆ ಮಾಡಲ್ಲ ಸರ್, ಕೆಮಿಕಲ್ ಗೊಬ್ಬರಗಳನ್ನ ಬಳಕೆ ಮಾಡಲ್ಲ, ಸಾವಯವ ಅಷ್ಟೇ ಬಳಕೆ ಮಾಡ್ತೀವಿ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಯಾವುದೇ ನೀವು ಸೈಂಟಿಸ್ಟ್ ಹತ್ರ ಹೋಗಿ ಕೇಳಿದ್ರೆ ನಾವು ಸೈನ್ಸ್ ಭಾಷೆಯಲ್ಲಿ ಏನು ಹೇಳ್ತಾರೆ ಅಂದರೆ, ನೀವು ಯಾವಾಗ ಕೆಮಿಕಲ್ ಆಗುತ್ತೆ ಅಂದರೆ ಗಿಡಕ್ಕೆ ಅವಶ್ಯಕತೆ ಇಲ್ಲದೇ ಇರೋ ಪೋಷಕಾಂಶಗಳು ಜಾಸ್ತಿ ಬಳಕೆ ಮಾಡಿದ್ರೆ ಕೆಮಿಕಲ್ಲು.
ಹ್ಞೂ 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 ಹ್ಞೂ
ಸೊ ನೀವು ಈಗ ಪೋಷಕಾಂಶಗಳಂತ ಹೇಳ್ತೀವಿ, ನ್ಯೂಟ್ರಿಯೆಂಟ್ಸ್ನ ಕೊಟ್ಟರೆ ಇದು ಕೆಮಿಕಲ್ ಆಗಲ್ಲ. ನ್ಯೂಟ್ರಿಯೆಂಟ್ಸ್ ಅಂತಲೇ ಯಾವುದು ಗಿಡ ಅಸಂಬ್ಲೇಷನ್ ಮಾಡ್ಕೊಳ್ತದೆ, ಇದು ಕೆಮಿಕಲ್ ಗೊಬ್ಬರ ಅಲ್ಲ, ನ್ಯೂಟ್ರಿಯೆಂಟ್ಸ್ ಅಂತ.
ಹ್ಞೂ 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 ಗೊತ್ತಾಯ್ತು. ಓಕೆ.
7 7 14 14 ಬ್ಯಾಗು 10-26 ತಂದು ಇಟ್ಕೊಂಡಿದ್ರಿ.
ಹೌದು,
ಬೇಕಾಗಿರೋದು ಐದೇ ಐದೇ.
17.
ನಿಮ್ಗೆ ಅದು ದುಡ್ಡು ಉಳಿತದೆ, ವಾಪಸ್ ಕೊಟ್ಟು ಯೂರಿಯಾ ಪೊಟ್ಯಾಶ್ ತಂದರೆ ಆಯಿತು ಸರ್.
ಹೌದು, ವಾಪಸ್ ತಗೊಂತಾರ?
ತೊಗೊಳ್ತಾರೆ, ಯಾಕೆ ತೊಗೊಳಲ್ಲ ಸರ್? ನೀವು ಹತ್ತು ಇಲ್ಲೇ ಗಾಂಜೂರು ಸೊಸೈಟಿ ತಾನೇ, ಯಾಕೆ ಕೊಡಲ್ಲ ಸರ್?
ಗಾಜನೂರು ಗಾಜನೂರು. ಹೌದಾ?
ಹಾಂ, ನಿಮಗೆ ಇದರಲ್ಲಿ ಇನ್ನೂ ದುಡ್ಡು ಉಳಿತದೆ.
ಹೌದಲ್ಲ? ಹಾಂ ಹಾಂ ಹಾಂ, ಅದೇನು ತೊಂದರೆ ಇಲ್ಲ, ಓಕೆ, ಅಲ್ಲೇ ಇರಲಿ, ನಾನು ಮುಂದೆ ಏನಾದ್ರು ಬೇಕು.
ಯೂರಿಯಾ ಎಷ್ಟು ಬೇಕಾಗ್ತದೆ ಅಂದರೆ ನಿಮಗೆ 1000 ಗಿಡಕ್ಕೆ 2 ಬ್ಯಾಗು, 3 ಬ್ಯಾಗ್ ಯೂರಿಯಾ, 3 ಪೊಟ್ಯಾಶ್ 3 ತಂದರೆ ಆಯಿತು.
ಹ್ಞೂ, ಅಷ್ಟಷ್ಟೇ.
ಹಾಂ ಹಾಂ, 100 ಇಂಟು 1100, 160 kg.
ಹೌದಾ?
3 ಬ್ಯಾಗ್ ಯೂರಿಯಾ, 3 ಬ್ಯಾಗ್ ಪೊಟ್ಯಾಶ್.
ಹ್ಞೂ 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 ಹ್ಞೂ.
ಇಷ್ಟೇ ಮಾಡಿ ಸರ್. ಇದೊಂದು 5 ಬ್ಯಾಗಿಂದ 6 ಬ್ಯಾಗು ಎನ್ನಾಫ್ ಬರ್ಕೊಟ್ಬಿಡ್ತೀನಿ, ಬರ್ಕೊಡ್ತೀನಿ.
ಈ ಕಡೆ ನಾನು ಸ್ವಲ್ಪ ಬರ್ಕೊಡಕ್ಕಾಗತ್ತಾ?